ಿಯ ಮಾನುನಿಯ ಮಲ್ಲೇಶ್ವ ಮನೋವ ಮುನಿಗಳು ಮನಸ್ತಾರೆ ಮಂಥನಿಂದ ಪಡದ್ರುವ ಅಮೃತ ಹೌದು ಮಾನವ ಜನ್ಮ ಐತಿ ಇದುವೆ ಪೇನ ತನ್ನದಲ್ಲ ಅಜ್ಞಾನದಿಂದ ಅಂದಿ ನನ್ನ ಹೊಲ ನನ್ನ ಹೌದು ಭಾವದಲ್ಲಿ ದಿಗಂಬ್ರಾದ್ರ ಯಾವ ಶನಿ ಪುಟ್ಟ ಸಾವಗಳು ಸನಿ ಬರೋದಿಲ್ಲ ಗುರುವಿಗೆ ಮಾಡೋದಲ್ಲಿ अंगे हाँ. वाड़ी आई थी भी माप गड़ी नाड़ कविया वाड़ी गई विष पढ़द पक्षी मनुष्य

ಎಲ್ಲ ವಿದ್ಯಾಶ್ರೀ ಏನ ತಮ್ಮ ಹೊಗಶಾಳಿದ ರಾಗ ಹೌದೌದು ನನ್ನ ಸಿರಿ ಇಲ್ಲದೆ ಏನು ನಡೆದಿಲ್ಲ ಅಂತಳ ಜಗದಾಗ ಅಂದ್ರ ಹೆಣ್ತಿದ್ರೆ ನಿನಗ ಮೋಕ್ಷ ಅಂತಳ ನನಗ ಏನೋ ತಿಳದಷ್ಟು ವ್ಯವಹಾರ മൗല അല്ല ശരണത് സ്വല്പ ഹറ ಇದ್ರು ಶುಧಾನ ಶೋಧನ ಹೌದ್ ಹೌದ್ ಇವರು ದಿನ ಮಾಡುತ್ತಿದ್ರು ಅಲ್ಲ ಧ್ಯಾನ ನಿನ್ನ ಹೆಣ್ಣಿನ ಧ್ಯಾನ ಅಲ್ಲ ತಿಳ್ಕೊ ನಿನ್ನೊಳಗ ಅಂತ ಪಾತಿಮ ಅಂದು ಮಾಡ್ಯಾಳ ವರ್ಣ ಮೊದಲ ಮಾವಲಲ್ಲಿ ಶರಣ ಪಾವಡ ಗುರುತಿಲ್ಲ ನಿನಗ ಹೌದಲ್ರಿ ಇವ ಆ ಕಟ್ಟಿಗೆ ಹೋದ್ಲಾ ಕಡಲ್ಲಿ ತಗೊಂಡು ಅಡವಿ ಹೌದ ಹೌದು ಕಟಿಗೆ ಕಡಿಯುವಾಗ ಮುತ್ತ ರತ್ನ ಬಿದ್ದು ಅದರಾಗ ಇಂತ ಹುಳ ಹತ್ತಿದ ಬ್ಯಾಡ ವದ್ದಾವಾಗ ಮತ್ತೊಂದು ಗಿಡಕ ಹೋಗಿ ನಿತ್ತ ಬಂಗಾರ ಚಿಣಿ ಬಿದ್ದು ನನ್ನ ಟೈಮ ಸುಮಾರು ಐತಿ ಅಂದಾವಾಗ ಪಟ್ಲು ಇವು ತಗೊಂಡು ಹೋಗುದ್ರೊಳಗ ಏನ ಆಗಿತ್ತಾವತ್ತ ಮುನುಗು ತನಕ ಸೌಕಾರ ಕರಾರ ಮಾಡಿದ ಶರಣರಿಗೆ ಹೊತ್ತ ಮುನಿಗಿ ರಾತ್ರಿ ಆಗಿತ್ತು ದುಡ್ಡ ಬ್ಯಾಡದವಾಗ ನೀನು ಕೊಟ್ಟ ಯಾವ ಕೆಲಸಿಗೆ ಬರಲಿಲ್ಲ ಮೌಲಾಲಿ ಶರಣ ಮುಂದ ಮಾರತಾನ ಹ್ಯಾಂಗ ಕರದ ಕೇಳೋ ಸೂರ್ಯಾಗ ಮುನಿಗಿ ವಾದ ಸೂರ್ಯ ಏರಿ ಬಂದ ಮಾರಿ ನಮ್ಯಾಗ ನಮ್ಮ ಮೌಲಾಲಿ ಶರಣ ಬಿಡಿಸಿ ತಂದ ಮಕ್ಕಳಿಗ ಸೂರ್ಯನ ತೋರಿಸಿದ ಈ ಸೌಕಾರ ಗಾಬರಿಗೆ ಬಿದ್ದ ಮೌಲಾಲಿ ಶರಣ ಶ್ರೇಷ್ಠ ನೋಡ ಜಗದಾಗ ಜೀ ಮೌಲಾಲಿ ಶರಣ ಅಂದ್ರ ಏನು ತಿಳಿದಿ ಜಗತ್ತೇ ತೊಳಗ ಹೌದು ಒಂದ ಅತಿ ಮನಿ ಸ್ವಶಿ ನಡೆದಿದಳು ಧಾರ್ಯಾಗ ಹೌದು ಹೌದು ತಮ್ಮ ಎಣ್ಣೆ ತಗೊಂಡು ಹೊಂಟಿದಳಿಕಿ ಕೇಳೋ ಮನೆ ಕಡಿಗ ಈ ಎಣ್ಣಿ ಮಾತ್ರ ಬಿತ್ತು ನೋಡು ಭೂಮಿಯ ಒಳಗ ಮೌಲಾಲಿ ಶರಣ ಹೋಗುವಾಗ ದಾರ ಕುತ್ತು ಅಳತಿದಳು ಮೌಲಾಲಿ ಶರಣ ಕೆಡದ ಬಡವ ಹೆಣ್ಣಿಗ ಅಂತ ಕೇಳದ ಹೆಣ್ಣ ಮಗಳು ಹೇಳುತ್ತಾಳ ಏನ್ ಹೇಳ್ತಾರೀ ಈ ಒಳ್ಳೆ ಚಲೀತಿ ಅತ್ತಿ ನನಗ ಬಡಿತಾಳ ಮನಿ ಯಾವ ಈ ವಿದ್ಯಾ ಅಂತ ಅಂತ ಮಗಳು ಬಹಳ ಮಂದಿ ಹೋದ್ರು ಯದಾರೀಗ ಇವಕ ಯಾವ ಕೆಲಸ ನೀಗ್ಲೇ ಇಲ್ಲ ಮಾಡುದು ಯ ಶರಣ ಅಂತಾನ ಯಾಕಳತಿ ಸ್ವಲ್ಪ ತಡಿ ನಿನ್ನ ಎಂಡಿ ತಿರುಗಿ ಹಿಂಡತಿ ನಿಂದ ಎಷ್ಟಿ ಭೂಮಿ ಕುಡಿತು ಅಷ್ಟು ಎಲ್ಲ ಕೈಯಾಗ ಹಿಡಿದು ಏನ್ ಮಾಡ್ಯಾರೀ ಆ ಮರಳಿ ಎಣ್ಣಿ ಹಿಂಡಿ ಪಟ್ಟ ಬಡವ ಹೆಣ್ಣಿಗ ಹೌದೌದು ಅಂದ್ರ ಸಾಧಾರಣ ತಿಳಿದೇನಾ ನನ್ನ ಗಂಡ ಜಗದಾಗ ಎಂತ ಮಾತ್ಮರುವ ಇದ್ರು ಈ ಜಗತ್ತೇದ ಬಳಗ ಹೇಳ ತಗೊಂಡು ದಂಡಿಗಿ ಮುಟ್ಟಾರಂತ ಅಂತಿ ಖರೇ ಹೆಣ್ತಿಗೆ ಬಿಟ್ಟು ಯಾರ್ಯಾರು ಹೋದ್ರು ಬರಕೋ ಪಾಟ್ಯಾಗ ಜೀ ಅಜೀ ಲಕ್ಷಣ ಸಿದ್ಧಲಿಂಗ ಮುಗುಳ್ ಹೊರದ್ಯಲ್ಲ ಲಿಂಗ ಹೌದು ಈ ಸಿದ್ಧಲಿಂಗ ಜನಶಿ ಬಂದ್ರು ಕಕ್ಕಳ ಮೇಲೆ ಆಗ ಜನನಿ ನಾಗಮ್ಮ ಲಚ್ಚ ಪಾರ ಉದರದಾಗ ಇವರು ಶಿ ತಾಲೂಕ ಕಕ್ಕಳ ಹೊಟ್ಟಿಯ ಹಾಗೂ ಇವಾಗ ಮೌನೇಶ್ವರ ಅಂತ ಹೆಸರ ಇಟ್ರು ಹೊಟ್ಟೆ ನಿಂದ್ರಸಲಿಲ್ಲ ನಿಂದಿಸಲಿಲ್ಲ ಮುಂದ ಪ್ರಾಯಕ್ಕ ಸಿದ್ಧಂಗ ಬಂದಾವಾಗ ಈ ಹಿರೆಯ ಮಸಳಿ ಕನ್ಯಾ ತೆಗೆದ್ರು ಸಿದ್ಧಲಿಂಗ ಗಿದ್ಧಲಿಂಗನ ಮದಿವಿ ತಮ್ಮ ಮಾಡಿದರಾವಾಗ ಮದಿವಿ ಆದ ಕೂಡಲೇ ಣತಿಯ ಮನಿಯಾಗ ಮುಂದೆ ಕೆಲವದ ದಿವಸ ಬಿಟ್ಟು ಶಂಕರಲಿಂಗ ಗುರಗಳಲ್ಲಿ ಏನ್ ಮಾಡ್ಯಾರೀ ಈ ನಾಗಮ್ಮ ತಾಯಿ ಓಡಿ ಬಂದ್ಲು ಬಂಧನಾಳದ ಒಳಗ ಏನ್ರಿ ಶಿದ್ಲಿಂಗ ಹೊರಳಿ ನೋಡಲ್ಲಾಗನ ಅಂಥಾಳ ನಮಗ ನೀನೇ ಬ್ಯಾರಂದ್ರೂ ಲಗ್ನ ಮಾಡ್ದಿ ಅಂತ ಇವ ಬೀಗ ಮುಂದೆ ಮಗಳಿಗೆ ಕರೆದುಕೊಂಡು ಮಡದಿಗೆ ಕರ್ಕೊಂಡು ಮನೆಗೆ ಬಂದ ಹೆಂಗೆ ಬಿಡುತ್ತಾನ ಹೇಳತಿಗೆ ಸ್ವಲ್ಪ ತಿಳ್ಕೊ ನಿನ್ ತಂಗಿ ತಿಳುಕೋ ನಿನ್ನೊಳಗ ಮುಂದ ಸಿದ್ಧಲಿಂಗ ಬಂದ ಶಂಕರಲಿಂಗ ನಾ ಕಡಿಗ ಈ ಶಂಕರಲಿಂಗ ಗುರುವ ಅಂದ ಸಿದ್ಧಲಿಂಗರೀಗ ದಿವಸ ಇರುತ್ತೀರಿ ಅಂದಾ ಮುಂದೆ ಪ್ರಪಂಚ ತ್ಯಾಗ ಇವರು ಮಾಡ್ತಾರಾವಾಗ ಜೇ ಅಜಿ ಸ್ತ್ರೀ ಸೈಲಾದ ಜಾತ್ರಿ ತಮ್ಮ ಬಂದಿತ್ತಲ್ಲೇ ಸನೇದ ಬಂದಿತ್ತು ಸನೇದಾ ರಾಧ ನೋಡು ಶ್ರೀ ಸೈಲ ಛಾತ್ರಿ ತಾಯಿ ಅಂದಳು ನೀನು ಕರ್ಕೊಂಡು ನಿನ್ನ ಮಡದಿ ಮಡದಿ ಸಿದ್ಧಲಿಂಗ ಒಬ್ಬನೇ ನೀನು ಹೋಗಬೇಡ ಕರ್ಕೊಂಡು ಹೋಗು ಮಾಡದೀಗಿ ಅಂದ್ಲು ಈ ಸಿದ್ಧಲಿಂಗ ಕರಾರ ಮಾಡ್ದ ಕೇಳೋ ತಾಯೀಗ ಇವ್ರು ಏನಂದಾರ ಹೆಂಡತಿಲಿಂದ ನೀವು ಮೋಕ್ಷ ಕಾಣ್ತೀರಿ ಹೌದಲ್ರಿ ರೀ ಹೇಳ್ಯಾರ ಹೆಣ್ಣು ಅನ್ನುವಂಥದ್ದು ಹಿಂಗೆ ಅದ ಅಂತ ಅವ್ರು ಹೇಳ್ಯಾರ ಎಷ್ಟೋ ಮಹಾತ್ಮರು ಈಕಿನ್ ಬಿಟ್ಟಾಗ ಉದ್ದಾರ ಆಗ್ಯಾರ ಅವ್ರು ಹೌದು ಹೌದಲ್ರಿ ಅಲ್ಲ ರೀ ಅವನು ಉದ್ದಾರ ಜಗತ್ನಾಗ ಆಗೇ ಇಲ್ಲ ಒಟ್ಟು ಹೌದು ಹೌದು ಅದಕ್ಕೆ ಹೆಂಗೈತೆ ಅಂದ್ರೆ ಈ ಶಿದ್ಧಲಿಂಗ ಮುಥ್ಯ ಅನ್ನೋ ಲಗ್ನ ಆದ ಕೂಡಲೆ ಶ್ರೀಶೈಲ ಜಾತ್ರೆ ಸನ್ನೆ ಬಂದಿತ್ತು ಶ್ರೀಶೈಲ ಜಾತ್ರೆಗೆ ನಾ ಹೋಗ್ತೀನಿ ಅಂದ ಕೂಡಲೇ ನೀ ಒಬ್ಬನೇ ಹೋಗಬೇಡ ಹೆಂಡ್ತಿ ಕರ್ಕೊಂಡು ಹೋಗಂದ್ರು ಹೌದಲ್ರಿ ಹೌದಲ್ಲ ರೀ ಆ ಬಾಗಿ ಶಿದ್ಧಲಿಂಗ ನಾನು ಹೋಗಿ ಶ್ರೀಶೈಲದಲ್ಲಿ ಲಿಂಗ ಮುಟ್ಟಿ ದರ್ಶನ ಮಾಡು ತನಕ ಈಕಿ ನನಗೆ ಹೇಳ್ತಿಲ್ಲ ನಾ ಗಂಡಲ್ಲ ಅಲ್ಲಿ ಹೋಗು ಜೊತೆಯಲ್ಲಿ ಮಾತಾಡಬಾರ್ದು ಅಂತ ಕರಾರ್ ಇಟ್ಟ ಹುರಿಪಿನೊಳಗ ತಾಯಿ ಯಾಕಾಗಲ್ಲ ಕೇಳತ್ತಿ ನಾ ಹೋಗ್ತೀನಿ ತಯಾರಾಗಿ ಅಂದ್ರು ನಡಬರಕ್ಕಿನ್ನ ಇಂಥವು ಗಂಡಾಂತರ ಗುರ್ತಿಲ್ಲ ಹೌದಲ್ರಿ ಯಾಕ ತಿಳ್ಕೊ ಮೂರ್ತಿ ಮರಿ ಆದ್ರೂ ಕೀರ್ತಿ ಅಜ್ರಾಮ್ ಏನು ಅವ್ರು ಇದ್ದಂಗೆ ಹೌದ್ ಹೌದ್ ಹುಟ್ಟಿದ ದಿವಸ ಸತ್ಯವ ನಮ್ದು ಮುಗದ್ ಕೆಲಸ ಹೌದಲ್ರಿ ಮೂರ್ತಿನ ಕೀರ್ತಿ ಕೀರ್ತಿನ ಉಳಿಯಂಗಿಲ್ಲ ಅದಕ್ಕೆ ಈ ಸದ್ಯ ದೇವರದು ಯಾವ ಪ್ರಕಾರವಾಗಿ ಉದಾಹರಣೆ ಕೊಟ್ಟಾರ ಅವರು ಈ ಸದ್ಯ ಎಲ್ಲ ಮುತ್ತ ಜಾತ್ರೆ ನಡೆದತೆ ಅಂದ್ರೆ ಎಲ್ಲ ಮುತ್ತ ತಳಿದ ಹೌದಲ್ರಿ ನಾವು ಮೈ ತೊಳೆದಾಗ ಅವ ತೊಳ್ಕೊತಾನ ಹೌದ್ ಹೌದು ನಾವು ಯಾರು ತೊಳಿಲಿಕ್ಕೆ ಅಂದ್ರೆ ತೊಳ್ಕೊಳಂಗಿಲ್ಲ ಭಕ್ತರೇ ಶ್ರೇಷ್ಠ ಅವನ್ ಕಿತ ಅಂತ ಅವ್ರು ಹೇಳಾರ ಹೌದಲ್ರಿ ಆದ್ರೆ ನಾನು ಒಂದು ಹೇಳ್ತೀನಿ ನಿನಗ ಈ ಎಲ್ಲ ಮುತ್ತ ಬಂದು ಇಲ್ಲಿ ಅದಾನ ಹೌದು ಹೌದು ನಮಗೆ ನಮಗೆಲ್ಲಾರಿಗೆ ಕೂಡಿ ಮೈ ತೊಳಿರಿ ಪೂಜೆ ಮಾಡ್ರಿ ತಮ್ಮ ಹೇಳ ನಮಗ ಏನಿದ್ ಹೇಳ್ತಾನ್ರಿ ಮಾಸ್ತರ್ ಅಮ್ಮ ಹೇಳಿಲ್ಲ ನಾವು ಮಾಡ್ಯಾವ್ ನಮ್ಮ ಆನಂದಗೋಸ್ಕರವಾಗಿ ನೋಡು ಶ್ರೀಶೈಲ ಮಲಿನಾಥ ಅಂತ ಹುಡದಾಗ ನಡ್ಕೋತ ಬಾ ನಮ್ಗೆ ಹೇಳಿಲ್ಲಮ್ಮ ನಮ್ಮ ಆನಂದಗೋಸ್ಕರವಾಗಿ ನಮ್ಮ ಸುಖಗೋಸ್ಕರವಾಗಿ ನಾವು ಹೋಗಿದ್ದೀವಿ ಹೌದಲ್ರಿ ಯಾರ್ಯಾರು ಮಹತ್ಮರೇನ ಆಗಿ ಹೋದ್ರಲ್ಲ ಮೂರ್ತಿ ಮರಿಯಾದ್ರೆ ಕೀರ್ತಿ ನಜರ ಮುಳ್ದದಲ್ಲ ಅವರು ಜಗತ್ತಿನೊಳಗೆ ಮೂರ್ತಿ ಮರಿ ಆದ್ರೂ ಸದ್ಯದಾಗಿದ್ದಂಗೆ ನಾವು ಹುಟ್ಟಿದ ದಿವ್ಸ ಸತ್ಯವ ನಮ್ದು ಕೀರ್ತಿ ಇಲ್ಲಲ್ಲ ಮೂರ್ತಿನೂ ಇಲ್ಲ ಅವ್ರಿಗೆ ಜಡಕ ಮಾಡಿಸೋದಲ್ಲ ಅವ್ರದ್ದು ಬಂಗಾರ ಮೂರ್ತಿಗಳನ್ನಿಟ್ಟು ಪೂಜೆ ಮಾಡಾರ ಜನಸಂಖ್ಯಾ ಮತ್ ಹುಟ್ಟಸ್ತಾನಲ್ರಿ ನಮ್ದು ನಿಮ್ದು ನಾಳೆ ಸತ್ರ ನಾಯಿ ಹಚ್ಚಿ ಹೋಯ್ತಾವ್ ಗೋರಿ ಮ್ಯಾಗ ಬಂದು ನಮ್ದು ನಮ್ದು ಕೀರ್ತಿ ಹೌದು ಹಂಗೇನಲ್ಲ ತಿಳ್ಕೊಬೇಡ ಅದು ಮಹಾತ್ಮರು ಮಾತ್ಮರೇ ಅವರು ಮಹತ್ಮರು ಶ್ರೇಷ್ಠದಂತವ್ರು ಜಗತ್ತ ಯಾಕ ತಿಳ್ಕೊ ನಮ್ಮ ಮನೆ ಮುಂದೆ ಬಂದು ಎಲ್ಲಾರು ಕುಂದ್ರೆ ಅಂದ್ರೆ ಯಾರು ಕುಂದ್ರ ಇಲ್ಲಿ ಕುಂದ್ರೆ ಅಂದ್ರೆ ಕುಂದಿರ್ತಾರೆ ಯಾಕಂದ್ರೆ ಯಾವುದೇ ಒಂದು ಮಾತ್ಮರ ಆಗೋದಂತ ಜಾಗದೊಳಗೆ ಕೂತ್ರೆ ಅವರಿಗೆ ನೆಮ್ಮದಿ ಸಿಗ್ತದೆ ಇಲ್ಲಿಕಂದ್ರೆ ನೆಮ್ಮದಿ ಸಿಗಲಕ್ಕೆ ಸಾಧ್ಯ ಇಲ್ಲ ಹೌದು ಹೌದು ಯಾಕಂದ್ರೆ ಅವರು ಒಂದು ಅಲಕಟ್ಟ ವಿಷಯ ಶಿಶಿಲ ಶಬ್ದ ಮಾತಾಡಿಲ್ಲ ಆ ಬಿಬಿ ಪಾತ್ಮ ಉದಾಹರಣೆ ಕೊಟ್ಟು ಹೇಳ್ಯಾರಂತ ನಾನು ಹೆಣ್ತಿನ ಕಡಿಮೆ ಮಾಡ್ಬೇಕಂದ್ರೆ ನಾನು ಒಂದು ಉದಾಹರಣೆ ಕೊಡ್ಲಾಗತ್ತಿನ ಹೌದು ಯಾಕಂದ್ರೆ ಸಿದ್ಲಿಂಗ್ ಮುತ್ಯ ಹೆಣ್ತಿ ಕರ್ಕೊಂಡು ಪಾರ ಮಾಡ್ತಕ್ಕೆ ಹೋಗಲಿಲ್ಲ ನಡಬರ್ಕೆ ಬಿಡ್ತಾನೆ ಇದೇ ಸಿರಿ ನಡಬಾರ್ದು ಹೌದಲ್ರಿ ಅದಕ್ಕೆ ಮುಂದೆ ಬಿಟ್ಟು ನಂತರ ಮುಂದೆ ಮಾತಾಡ್ತಾರ ಅವ್ರ ಹಂಗ ನಿನಗ ತಗೊಂಡು ಹೋದ್ರೆ ಉದಾರಕ್ಕೆ ಉದಾರ ಮಾಡಿಸೇ ಕೊಡಂಗಿಲ್ಲ ಯಾರಿಗೆ ಯಾಕೋ ತಿಳ್ಕೊ ಅವ್ರ ಉದ್ದಾರ ಆಗಿಲ್ಲ ಹೌದಲ್ರೀ ಅವ್ ಓಟ್ರು ಬರ್ಬೇಕಾಗಿದ್ರಿ ನಮ್ ಹೆಣ್ಣದೇವ್ರ ಬಲಿಯಕೆ ಬಂದವ್ರ ನೀ ಹೇಳಿದಿಲಿಂಗ ಮುತ್ಯ ಮಲ್ಲಿನಾಥನ ಹೋಗ್ಯ ನಮ್ ಹೌದು ಬಲಿಯಾಕೇನಿ ಆಮ್ ದುರ್ಗವ್ ಬಲ್ಯಕ್ಕೆ ಹೋದ್ರ ಅಟ್ಟೆ ನಮಗೆ ಹೇಳ್ಬೇಕು ಮುಂದೆ ಹೌದೌದ ಕರ್ಕೊಂಡು ನಡಕೋತೆ ಶಿದ್ಧಲಿಂಗ ನಡದ ಕೇಡುವ ಕೆಟ್ಟ ಬ್ಯಾಸಿಗೆ ಬಿಸಲ ಬಿಸಲ ಹತಲ ಕತ್ತು ಕೂಸಿಗ ಮೂರ ತಿಂಗಳ ಕೂಸ ಇತ್ತು ಈ ತಾಯಿ ಉಡೆದಾಗ ಅದು ಬಿಸಲತ್ತಿ ಕೂಸ ಸತ್ತು ತಾಯಿ ಉಡೆದಾಗ ിംഗന മടദി അന്ളൂ റികുസത്തൈത്തി നന്ന ഉടേദ ಅಲ್ಲ ಮೊದಲೇ ಕರಾರ ಮಾಡಿಲ್ಲೇನ ನಿನಗ ಬರುವಾಗ ಹೌದೌದು ಎಲ್ಲಿ ಬಂದ ಮಾತಾಡ ಕತ್ತಿದಿ ನೀನು ಧಾರ್ಯಾಗ ಅಲ್ಲ ಸತ್ರೆ ಮಾಡ್ಲಿ ಒತ್ತ ಮಣ್ಣ ಕೂಸ ಹೊರಳಿ ನೋಡ್ಲಾರ್ದೆ ಶಿವ ಧ್ಯಾನ ಮಾಡುತ್ತಾ ಶಿದಲಿಂಗ ನಡದ ಮುಂದೆ ಮಡದಿ ಬೆನ್ನ ತಮ್ಮ ಹತ್ತಿದಳಿವ ನೀಗ தம்மா மடதினு சத்லு நோடு தார்யாக இவன பரபஞ்ச தியாக இல்லி நடவா தார்யாக முந்த வாகி முட்டித்த சரி சைலத வழக ಮಾಡ್ದ ಮಲಿನಾಥ ಪ್ರತಾಕ್ಷ ಕಿಳಿದ ಇವರೀಗ ಏನ ಬೇಡ್ತಿ ಬೇಡ ನೀನು ನಡ್ಕೋತ ಬಂದಿದ ಆಗ ಸಿದ್ಧಲಿಂಗ ಹೇಳ ತಾನ ಮಲಿನಾಥರಿಗ ಹೌದೌದು ನನಗ ಮನಿ ನೆನಪ ಬರಬಾರ್ದು ನೋಡು ಜನ್ಮದ ಒಳಗ ಈ ಹೆಣತಿ ಮಗುವ ನೆನಪ ಬರವ